ಇನಿ ಅಟ್ಟಿಲ್ ಮಲ್ದಿನ ದಾಲಜ್ಜೆ ಹೊಟ್ಟೆ ಪಾಡು ಪನ್ಪೆರ್ ಅಂಚ ಆತುಂಡು ಕತೆ. ಐಟ್ ಕಣನೆ ಬುಡದಿ ರಡ್ಡೇ ಜನ ಪೋಪು ಇಂಚೆನೆ ಮೂಲು ಸೆಂಡ್ ಕೊರ್ಪೆರ್ ತೂಲೆ. ಹಾಯ್ ಮಾತೆರಿಗ್ಲ ನಮಸ್ತೆ, ಯಾನಿಕಲ್ನ ರೋಹಿಣಿ ಸ್ಟಾರ್. ಎಂಚೊಲ್ಲರ್ ಮಾತೆರ್ಲ? ಇನಿ ಅಟ್ಟಿಲ್ ಮಲ್ದಿನ ದಾಲಜ್ಜೆ. ಸೊ ಅಂಚ ಇನಿ ಫೆಲಾಫೆಲ್ ದೆತೊಂದ ಬಂದು ಪೋಂದುಲ್ಲೆ. ಫೆಲಾಫೆಲ್ ದೆತೊಂದು ಇನಿಕಲೆ ವಿಡಿಯೋ ಪಾಡ್ಲೆ. ಅವ್ಲು ಫೆಲಾಫೆಲ್ ಎಂಚ ಮಲ್ಪೆರ್ pure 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 vegetarian. ಸಖತ್ ಆಪುಂಡು ಮಾತ್ರ ತಿನ್ರೆಗ್. ಐಟ್ ವಡ ಗಿಡ ಪೂರ ಪಾಡ್ದ್ ಕೊರ್ಪೆರ್ ಐತ ಉಲಾಯಿಡ್. ಶೋಕ್ ಆಪುಂಡು ತಿನ್ರೆಗ್. ಯಾನ್ ಐತ ವಿಡಿಯೋ ಮಲ್ತ್ ಪಾಡ್ವೆ, ಮಾತೆರ್ಲ ತೂದು ಸಬ್ಸ್ಕ್ರೈಬ್ ಮಲ್ಪುಲೆ. ಓಕೆ, ಗಂಟೆ ಪತ್ತೊಂಜಿ ಕಾಲ ಆಂಡ್. ಇನಿ ಅಟ್ಟಿಲ್ ಮಲ್ದಿನ ನಾಲಜ್ಜಿ. ಸೊ ಅವ್ಲು ಪ್ಯೂರ್ ಪ್ಯೂರ್ ವೆಜಿಟೇಬಲ್ಸ್ ಪಾಡ್ದ್ ವೆಜಿಟೇರಿಯನ್ ಫೆಲಾಫೆಲ್ ಕೊರ್ಪೆರ್. ಸೊ ಅಂಚ ಪೋದು ಅವೆನ್ ದೆತ್ತೊಂದು ರೂಮು ಪೋಯಿ ಪಂದ್. ಬಂಜಿಗ್ ದಾಲ ತಿನೊಡತೆ. ಸೊ ಅಂಚ ಮೂಲು ಅಟ್ಟಿಲ್ ಮಲ್ಪರೆ ಟೈಮ್ ಇಜ್ಜಿ. ಸೊ ಒಂಜಿ ಸರಿ ಅಟ್ಟಿಲ್ ಮಲ್ತ್ಂಡ ರಡ್ಡ್ ಮೂಜಿ ದಿನೊಕು ಬರ್ಪುಂಡು. ಬೊಕ್ಕ ಬ್ರೆಡ್ ಫೆಲಾಫೆಲ್ಸ್ ಪೂರ ಅಂಚನೆ ತಿನ್ಪಿನಿ. ಜೀವನ ಹೊಟ್ಟೆ ಪಾಡು ಪನ್ಪೆರ್ ಅಂಚ ಆತುಂಡು ಕತೆ. ಏನ ಅನ್ಪುಂಡು ದಾದನ ಅದು ಆ್ಯಪಲ್ ಫ್ರೂಟ್ಸ್ ಪೂರ ಏಪಲ ತಿನೊಂದಿಪ್ಪ. ಆಂಡಲ ಒಂಜಿ ಬಯ್ಯದ ಒಂಜಿ ಬಂಜಿ ಕಟ್ಟಿ ಬೋಡತ್ತೆ. ಅಂಚ ಇತ್ತೆ ಪತ್ತೊಂಜಿ ಕಾಲ್ ನೈಟ್ಗ್ ಯಾನ್ ಸೆಂಟ್ರಲ್ ಸ್ಟೇಷನ್ ಬತ್ತಿತ್ತು ಅವೆನ್ ದೆತ್ತೊಂದುಲ್ಲೆ, ಫೆಲಾಫೆಲ್ ದೆತ್ತೊಂದುಲ್ಲೆ. ನಿಕುಲ್ಲ ಇನಿ ತೂಲೆ ಫೆಲಾಫೆಲ್ ಪಂಡ ದಾದ ಪಂದ್. ಫೆಲಾಫೆಲ್ಗ್ ದಾದ ಪಾಡುವೆರ್ ಪಂದ್. ಉಂದು ಮುಂಚಿ, ಈರುಳ್ಳಿ ಕಟ್
טירוף, טירוף. שלום, תקפוץ טיפה לחנות.
ಐತ ಉಲಾಯಿ ಪೂರ ಜಿಂಜಾದ್ ಕೊರ್ಪೆರ್ ತೂಲೆ. ಅವು ಖಾರದ. ಓಕೆ.
פיתה פלאפל.
ಸಲಾದ್ ಲೋ.
חומוס. ¿Qué más? Dile.
סלט לא, ಹೌದಾ
קצת כרוך.
ಕಸಿಲೀನ್. צ'יפס הרבה.
זהו? זהו, צ'יפ. כמה אתה יכול?
Thank you. Yeah. Like tahina ಪಾಡ್ವೆರ್ ತೂಯರತ, ಉಂದೇ ಫೆಲಾಫೆಲ್.
חומוס.
ಫೆಲಾಫೆಲ್ ಪತ್ತೊಂದು ಬತ್ತದಾಂಡ್ ಅಲ್ಪಡ್ದು. ಈ ಹೈವೇ ದಾಂಟೊಡು ಮಾರ್ರೆ, ದಾದ ಗೊತ್ತುಂಡೆ.
ಬಸ್ತಾಯಿ ಬರ್ತೇನೆ ತಾಯ ಅತ್ತ ಸಿಗ್ನಲ್ಗೆ ಪೋಡಂಡ ಒಂತೆ ದೂರ ಉಂಡವಳು. ಸೊ ಅಂಚ ಆ ಸಿಗ್ನಲ್ಗೆ ಪೋದು ಬತ್ತಿನ ಮುಟ್ಟಾಗ ಮೂಲು ಒಂಜಿ ಆಟ್ ನಡಪಡತೆ. ಸೊ ಅಂಚ ರೋಡ್ ಅಂಚನೆ ಕ್ರಾಸ್ ಮಲ್ತೀನಿ. ಬಯ್ಯಡ್ ಬೇಲೆ ಬೇಲೆ ಪೋದು ಬತ್ತುಂಡವ ಮೋನೆ ಪೂರ ತಿಂತುಡೆಗೆ they ಗೊತ್ತುಂಡೆ. ಮಸ್ತ್ ಸಾಕಾದ್ ಪೋಪುಂಡು. ಈ ಚಳಿ ಕುಂಡತೆ ಅಂಚಿ ಇಂಚಿ ಪೋರೆಗ್ ಸಾಕಾದ್ ಪೋಪುಂಡು. ಬೇಲೆ ಮಲ್ತ್ ಸಾಕಾಪುಜಿ, ಚಳಿಗ್ ಸಾಕಾದ್ ಪೋಪುಂಡು ಅಂಚ. ಓ, 6 ಮಿನಿಟ್ ಉಂಡು ಬರ್ರೆ, ಟ್ರೈನ್ ಬರ್ರೆ ಇಲ್ಲ. ಮೂಲು ಪೂರ ಸರ್ಕಸ್ ಡ್ಯಾನ್ಸ್ ಪೂರ ಮಲ್ತೊಂದುಲ್ಲೆರ್. ಇನಿ ಗುರುವಾರ ಅತೆ, ಇನಿ ಪರ್ಬದ ದಿನ, ಇನಿ ಪೂರ ಪರ್ಬ. ಒಂದು ಸೆಂಟ್ರಲ್ ಸ್ಟೇಷನ್ ಇಂಚ ನನ್ನ ಎಂಕಲ್ನ ರೂಮ್ ಸ್ವಲ್ಪ ಬೇತಿನಿ ತುಲೆ ಮುಲ್ತುಲೆ ಅಕಲ್ನ ಡ್ಯಾನ್ಸ್ ನಾಟಕ ತುಲೆ ತೋಜುಂಡೆ. ನಮ್ಮ ಇಸ್ರೇಲ್ದ ಡ್ಯಾನ್ಸ್ ತುಲೆ. ಮ್ಯೂಸಿಕ್ ಖಾಲಿ ಮಂಗೆ. ಇಂಚೆನೆ ಮೂಲು ಸೆಂಟ್ರಲ್ ಸ್ಟೇಷನ್ ಏಪಲ ಡ್ಯಾನ್ಸ್ ಮ್ಯೂಸಿಕ್ ಆವೊಂದೇ ಇಪ್ಪುಂಡು. ಓಕೆ, ನಮ್ಮ ಪೋಯಿ ನಮ್ಮ ಟ್ರೈನ್ ಇತ್ತೆ ಬರ್ರೆಗಾಂಡ್. 6 ಮಿನಿಟ್ ಪಂಡೆ ಯಾನ್. ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಲ್ತೊಂದೇರು. 11:30 ಗಂಟೆಗೆ ಟ್ರೈನ್ ಸ್ಟೇಷನ್ ಜನ ತುಲೆಗೆ ನಮ್ಮ ಉಂತಾವು ಮಾರಾಯ, ಯಾನ್ ಬರೊಂದಿಲ್ಲ ಗೊತ್ತಾಪುಜ ಅದೇ. ನಮ್ಮ ಊರುಡ್ಲ ಇಂಚಿತ್ತಿನ ಗಾಡಿ ಮಲ್ಪೊಡದೆ ಶೋಕ್ ಉಂಡತೆ, ಸಖತ್ತಿಜ್ಜೆ ಎಬ್ಬ. ಆಯ್ತು, ಕಣನೆ ಬಿಡದಿ ರಡ್ಡೇ ಜನ ಪೋಪಿನಿ, ಅಜ್ಜಿಲ ಅಜ್ಜೆಲ್ಲ ರಡ್ಡು ಜನ ಪೋಪಿನಿ ಗಾಡಿಲಿ. ಎಷ್ಟು ಶೋಕ್ ಉಂಡತೆ. ಸೊ ನಮ್ಮ ಊರುಡ್ಲ ಇತ್ತುಂಡ ಆಂಡ ಮೂಲ್ಪುರ ರೋಡು ಜಪ್ಪಡಾರೆ ಪುರ ಬುಡ್ಪೇರು. ಆಂಡ ಐಕ್ ಲೈಸೆನ್ಸ್ ಪೂರ ದಾಲ ಪೂಜಿ. ಆಂಡ ಊರುಡು ಬಾರಿ ಬಂಗ ಅದಕ್ಕಿನ್ನ ಗಾಡಿ ಪೂರ ಅವು ನಮ್ಮ ಹೈವೇ ಪೂರ ಅವು ಗಾಳಿಗೆ ರಟ್ಟದು ಪೋವ ಅಂತ ಅಂಚ ಉಂಡವು. ಹೆವಿ ಇಜ್ಜವು ಮಸ್ತ್. ಜಪಣ ಯಾನ್ ಡ್ರೈವ್ ಮಲ್ತೊಂದಿತ್ತೆ ಅವೇನು ಎನ್ನಡ ಇತ್ತುಂಡು ಓನ್ ಎನ್ನ ಗಾಡಿಯೇ ಇತ್ತುಂಡವು. 5-6 ವರ್ಷ ಬುಡ್ದಿತ್ತೆ. ಇನ್ಸ್ಟಾಗ್ರಾಮ್ ವೈಟೆಲ್ಲ ತಿಕ್ಕುನಿಗಲೆ ತೂಲೆ ಆಯ್ತಾ.